ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ತುರುಸಿನ ಚುನಾವಣೆ ರೈತರ ಹಾಗೂ ಕಾರ್ಮಿಕರ ಹಿತ ರಕ್ಷಣಾ ಫೈನಲ್ ಚುನಾವಣೆಯ ಗದ್ದುಗೆ ಏರುತ್ತಿರುವ ಶಿವಜಾತ ಲಕ್ಷ್ಮಣ್ ಮಾರಿಹಾಳ್ ಇವರ ಚಿಹ್ನೆ ಹಡಗು ಕ್ರಮ ಸಂಖ್ಯೆ ಇಪ್ಪತ್ತ್ ಆಗಿರುತ್ತದೆ ರೈತ ಮತದಾರರ ಬಾಂಧವರಲ್ಲಿ ನನ್ನ ಸವಿಯ ಪ್ರಾರ್ಥನೆ ಹಡಗು ಗುರುತಿಗೆ ನಿಮ್ಮ ಮತವನ್ನು ನೀಡಿ ಒಂಬತ್ತು ಜನ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ ವರದಿಗಾರರು ರುದ್ರಪ್ಪ ಹುಬ್ಳಿ ಈಗಾಗಲೇ ಮಲ್ಲಪ್ರಭಾಸ್ಗಾರ್ ಫ್ಯಾಕ್ಟ್ರಿಗೆ ನಾಸರಿ ಭಗವಾನ್ ಆಗಿರ್ಬೋದು ಹಾಗೂ ಬಾಗೇವಾಡಿಯ ರುದ್ರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಕಟ್ಟಿರುವಂಥ ಹೆಚ್ಚು ತಾವು ಕೂಡ ಒಬ್ಬರು ಈ ಚುನಾವಣೆಯಲ್ಲಿ ನಾಮಿನೇಷನ್ ಕೂಡ ಹೇಳಿದಿರಿ ಕಾರ್ಮಿಕರಾಗಿರ್ಬೋದು ಮತದಾರರಿಗಾಗಿರ್ಬೋದು ತಾವು ಅವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಏನು ಕಾರ್ಮಿಕರನ್ನಾಗಲಿ ರೈತರನ್ನಾಗಲಿ ಒಂದು ಹಂತಕ್ಕೆ ತಂದ ಚೆಂದ ಏನು ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಒಟ್ಟು ಅದ್ರಾಗ ಭಾಗವಹಿಸ್ಬೇಕು ಹಿಂದಿನ ಪ್ಯಾನೆಲ್ದಾಗ ಅವರು ಮಾಡಿದ್ರು ಪಾಪ ಅವ್ರನ್ನ ಮೋಸ ಮಾಡಿ ಕಾಸು ಇದನ್ನು ಮೈದಂತ ಅದರ ದೇಶದಿಂದ ಹಿಂಗೈತಿ ಮತ್ತು ಬೇರೆದವರು ಬಂದು ನಮ್ಮನ್ನು ಈಗ ನಾವು ನಿಂದಿರ್ಬೇಕಂತ ಕೊಟ್ರೂ ಹಿಂಗೆ ತಗ್ಸ್ಬೇಕಂತ ಉಳಿಯಕ್ಕೆ ಮಂದಿ ಆದ್ರೆ ನಾವು ಅದಕ್ಕೇನು ಒಳಗೆ ಬೀಳೋಲ್ಲ ಹಿಂಗಾಗಿ ಹೆಸರು ಭಗವಾನ್ ಅವರಿಗೆ ಮತ್ತು ಈ ಪ್ಯಾನೆಲ್ಕ ನಾವು

ಅವಾಗ ಮತ್ತೆ ಆಯ್ಕೆ ಎಲ್ಲರೂ ಗೆಲಿಸಿ ನಮ್ಮ ಪ್ಯಾನಲ್ವನ್ನು ಮೇಲೆ ತರುವಂಥ ಇದನ್ನು ಆಗ್ಬೇಕಂತೇಳಿ ನಿಮ್ಮಲ್ಲಿ ಎಲ್ಲರೂ ಅಲ್ಲಿ ಕೈಯೆಲ್ಲ ನಿಮ್ಮ ಎಲ್ಲಾರು ಕಾಲಿಗೆ ಬಿದ್ದು ಕೇಳಿಕೊಳ್ಕೊಳ್ತ ಕೇಳಿಕೊಳ್ಳ್ತೀವಿ ಒಟ್ಟಾರಾಗಿ ಇದೊಂದು ಸ್ವಲ್ಪ ತಮಗೆ ಮತ್ತೆ ಒಮ್ಮೆ ಆಯ್ ತಂದು ನಮ್ಮನ್ನು ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿ ಕೊಟ್ಟರೆ ಒಳ್ಳೇದು ಆಕತ್ತೆ ಅನ್ನುವಂಥದ್ದು ಎಲ್ಲಾರಿಗು ನಿಮ್ಮ ಕೈಯೆಲ್ಲ ಕಾ ಕಾಲಿಗೆ ಬಿದ್ದು ಗ್ಯಾಸ್ ಬೇಯ್ ಕೊಡ್ತೇವೆ ಅಂತೇಳಿ ನಮಗೆ